ಹಾಯ್ ಹಲೋ ಫ್ರೆಂಡ್ಸ್, ಈ ಥರ ನಾನು ಶೇವ್ ಮತ್ತು ಘಾಟಿ ಯಾವ ಥರ ಮಾಡಬೇಕು ಅಂತ ನಾನಿವತ್ತು ಈ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸುಲಭ. ಸೊ ಫಸ್ಟು ಒಂದು ಬಾಣಲಿ ಗ್ಯಾಸ್ ಇಟ್ಕೊಟ್ಟು ಒಂದು ಬಾಣಲಿಯಲ್ಲಿ ಎಣ್ಣೆ ಕಾಸ್ಕೊಳ್ರಿ. ಅದಾದಮೇಲೆ ಅದಕ್ಕೆ ಒಂದು ಕಪ್ ಅಳತೆಯಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ರಿ. ನೋಡಿರಿ, ಈ ಥರ ಒಂದು ಕಪ್ ಹಸಿ ಕಡಲೆ ಹಿಟ್ಟು ತುಂಬ ಸುಲಭವೇ, ನಾವು ಮನೆಯಲ್ಲೇ ಕೂಡ ಈ ಥರ ಶೇವನ್ನ ಮಾಡ್ಕೋಬೋದು. ನೋಡಿರಿ, ಈ ಥರ ಒಂದು ಕಪ್ ಅಳತೆ ಅಳತೆ ಇಟ್ಕೊಂಡು ಮಾಡ್ಕೊಂಡ್ರೆ ನಿಮಗೆ ಮಾಡಲು ತುಂಬ ಸುಲಭವಾಗುತ್ತೆ. ಸೊ ನೋಡಿರಿ, ಈ ಥರ ಒಂದು ಕಪ್ಪಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಈ ಬಿಸಿಯಾಗಿರೋ ಆ ಬಾಣಲೆಗೆ ನಾವು ಹಸಿ ಕಡಲೆ ಹಿಟ್ಟನ್ನು ಹಾಕಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅಜ್ವಾನನ ಹಾಕಿರಿ, ಆಯಿತಾ. ಅದಾದಮೇಲೆ ಅದಕ್ಕೆ ಚೆನ್ನಾಗಿ ನೋಡಿರಿ, ಈ ಥರ ಚಕ್ಲಿ ಒಳ್ಳಿಗೆ ಈ ಥರ ಬಿಲ್ಲೆ ಇರಬೇಕು. ಈ ಥರ ಬಿಲ್ಲೆನೇ ನೀವು ಚಕ್ಲಿ ಒಳ್ಳಿಗೆ ಹಾಕ್ಕೊಳ್ರಿ. ಸೊ ಇದು ಶೇವ್ ಮಾಡೋಕ್ಕೆ ತುಂಬ ನಮಗೆ ಈಸಿ ಆಗುತ್ತೆ. ಸೊ ಮನೆಯಲ್ಲೇ ನಾವು ಈ ಥರ ಶೇವನ್ನ ಮಾಡ್ಕೋಬೋದು. ಸೊ ಅದಾದಮೇಲೆ ಅದನ್ನು ಆ ಹಿಟ್ಟನ್ನು ಮತ್ತು ಆ ಬಿಸಿಯಾಗಿರುತ್ತಲ್ಲ ಬಾಣಲೆ ಮತ್ತು ಎಣ್ಣೆ, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಅದು ಹೇಗಿರಬೇಕಂದ್ರೆ ಹಿಟ್ಟು ಫುಲ್ಲು ಗಟ್ಟಿಯಾಗೂ ಇರಬಾರ್ದು, ಚಪಾತಿ ಹಿಟ್ಟಿನಷ್ಟು ಗಟ್ಟಿಯಾಗೂ ಇರಬಾರ್ದು, ಆಮೇಲೆ ತುಂಬ ಅಳಕಾಗಿರಬಾರ್ದು. ಸ್ವಲ್ಪ ನೋಡಿರಿ, ಈಗ ನಾವು ಮಿಕ್ಸ್ ಮಾಡ್ತೀವಿ, ಈ ಥರ ನೋಡ್ಕೊಳ್ರಿ. ಸೊ ಫಸ್ಟು ಎಲ್ಲ ಚೆನ್ನಾಗಿ ಎಣ್ಣೆ ಅದನ್ನು ಮಾಡ್ಕೊಂಡ್ರಿ ಅಂದರೆ ಸೊ ಹಿಟ್ಟು ಕೂಡ ಮೃದುವಾಗಿರುತ್ತೆ. ಮೃದುವಾಗಿರ್ಬೇಕು ಹಿಟ್ಟು, ಫುಲ್ ಗಟ್ಟಿನೂ ಇರಬಾರ್ದು. ಗಟ್ಟಿ ಇತ್ತಂದರೆ ನಿಮಗೆ ಹಾಕೋಕ್ಕೆ ಆಗೋದಿಲ್ಲ ಎಣ್ಣೆ ಒಳಗೆ. ಸೊ ಈ ಥರ ಫಸ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಆಮೇಲೆ ಅದು ಹಿಟ್ಟನ್ನ ನೆನ್ಸೋಕೆ ಹೋಗಬೇಡ್ರಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಇದಾದ ತಕ್ಷಣವೇ ಅದನ್ನು ಬಾಣಲಿಗೆ ಹಾಕ್ಬಿಡ್ಬೇಕು. ನೋಡಿರಿ, ಅದಕ್ಕೆ ಒಂದು ಸ್ವಲ್ಪ ಈಗ ನೀರು ನೀರು ಹಾಕ್ಕೋತಾ ಇದ್ದೀವಿ. ಫಸ್ಟು ಗ್ಯಾಸ್ ಈ ಕಡೆ ಪಕ್ಕದಲ್ಲಿ ಎಣ್ಣೆ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡಿದ್ದೀವಿ. ನೆಕ್ಸ್ಟ್ ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ತೀವಿ. ಈಗ ನೀರು ಹಾಕಿ ನೋಡಿರಿ, ನಾವು ಯಾವ ಥರ ಕಲ್ಸ್ಕೊತೀವಿ ಆ ಥರ ಕಲ್ಸ್ಕೊಳ್ರಿ. ಆ ಥರ ಕಲ್ಸ್ಕೊಂಡ್ರಂದರೆ ನಿಮ್ಮ ಶೇವು ತುಂಬಾ ಸು ತುಂಬ ಸೂಪರಾಗಿ ತುಂಬ ಚೆನ್ನಾಗೇ ಇರುತ್ತೆ. ಕೇವಲ ಫಟಾಫಟ್ ಅಂತ ನೀವು ಮನೆಯಲ್ಲೇ ಈ ಥರ ಮಾಡಿಕೊಂಡು ಶೇವನ್ನ ಅಥವಾ ಅದನ್ನು ಎದಕ್ಕಾರ ನೀವು ಅವಲಕ್ಕಿ ಮಂಡಕ್ಕಿ ಏನು ಮಾಡ್ತೀರೋ ಆ ಅದಕ್ಕೆ ಹಚ್ಕೊಂಡು ತಿನ್ಬೋದು, ಹಾಕ್ಕೊಂಡು ತಿನ್ಬೋದು. ಅದು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿರಿ, ಈ ಥರ ನೀರನ್ನು ನೀರೇ ಅದು ಅದು ಹಿಟ್ಟಿನ ಲೋಟಕ್ಕೆ ಮೆಜರ್ ಹಾಕ್ಕೊಂಡಿರೋದು ಆ ಥರ ನೀರು ವೈಟ್ ಆಗಿದೆ. ನೋಡಿರಿ, ಈ ಥರ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿರಿ, ತುಂಬ ಗಟ್ಟಿಯಾಗೂ ಕಲಿಸ್ಕೋಬೇಡ್ರಿ, ಈ ಥರ ತುಂಬ ನೀರಾಗೂ ಕಲಿಸ್ಕೋಬೇಡ್ರಿ, ಮಧ್ಯದಲ್ಲಿರಬೇಕದು. ಈ ಥರ ಕಲಿಸ್ಕೊಳ್ರಿ ಹಿಟ್ಟನ್ನ. ನೋಡಿರಿ, ಚೆನ್ನಾಗಿ ನೋಡಿರಿ, ಈ ಥರ ಚೆನ್ನಾಗಿ ಮಿಜ್ಜಿ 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 ಕಲಿಸ್ಕೊಳ್ರಿ. ಆ ಥರ ಗಂಟು ಆ ಥರ ಎಲ್ಲ ಏನೂ ಇರಬಾರ್ದು. ಸೊ ನೀರು ಹಾ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಕಲಿಸ್ಕೋಬೇಕು. ನೋಡಿರಿ, ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಅದಾದಮೇಲೆ ಅದನ್ನು ಚಕ್ಲಿ ಬಳ್ಳಿಗೆ ನೋಡಿರಿ, ಈ ಥರ ಚಕ್ಲಿ ಬಳ್ಳಿಗೆ ಹಾಕ್ಕೊಳ್ರಿ. ನಾನು ತೋರಿಸಿದ್ನಲ್ಲ ಆ ಬಿಲ್ಲೆನೇ ಹಾಕ್ಕೊಂಡು ಈ ಥರ ಚಕ್ಲಿ ಬಳ್ಳಿಗೆ ಹಾಕ್ಕೊಂಡು ಸೊ ಪಕ್ಕದಲ್ಲಿ ಎಣ್ಣೆ ಕಾದಿದೆ ಅಂತ ನೋಡಿಬಿಟ್ಟು ಸೊ ಪಕ್ಕದಲ್ಲಿರೋ ಎಣ್ಣೆ ನೋಡಿರಿ ಈ ಥರ ರೆಡಿ ಮಾಡ್ಕೊಳ್ರಿ. ರೆಡಿ ಮಾಡಿಕೊಂಡು ಪಕ್ಕದಲ್ಲಿ ಎಣ್ಣೆ ಕಾದಿರುತ್ತಲ್ಲ ಅದಕ್ಕೆ ಬಿಡಿರಿ. ನೋಡಿರಿ, ಈ ಥರ ಬಿಡಬೇಕು.
ಸ್ವಲ್ಪ ಗಟ್ಟಿನೇ ಆಗುತ್ತೆ, ಸ್ವಲ್ಪ ಸ್ಟ್ರೆಂತ್ ಹಾಕಿ ನೀವು ಬಿಡಬೇಕು. ನೋಡಿರಿ, ಈ ಥರ ಬಿಟ್ವಿ ಅಂದರೆ ನಿಮ್ಗೆ ಪಟಾಪಟ್ ಅಂತ ಐದೇ ನಿಮಿಷದಲ್ಲಿ ಮನೆಯಲ್ಲೇ ಶೇವು ರೆಡಿ ಆಗುತ್ತೆ. ನೋಡಿರಿ, ಈ ಥರ ಬಿಟ್ವಾ ಬಿಟ್ಟು ಬಿಟ್ವಿ. ಸೊ ಈ ಥರ ರೆಡಿ ಆಯಿತು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಫೈ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡ್ರಿ. ನೋಡಿರಿ, ಈ ಥರ ಫ್ರೈ ಆಗ್ತಿದೆ. ಇದನ್ನು ನೀವು ಉಪ್ಪಿಟ್ಟು ಜೊತೆಗೆ ಯಾವುದ್ರ ಜೊತೆಗಾರ ನೆಂಚ್ಕೊಂಡು ನೆ ಅದನ್ನು ಯೂಸ್ ಮಾಡ್ಕೊಂಡು ನೀವು ತಿ ಊಟ ಊಟ ಮಾಡೋಕ್ಕೆ ಅನ್ನ ಮೊಸರು ಏನಾರ ತಿಂದ್ರೂ ಈ ಥರ ಶೇವನ್ನ ಯೂಸ್ ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಅಂಗಡಿ ಸ್ಟೈಲಲ್ಲೇ ಇರುತ್ತೆ. ನೋಡಿರಿ, ಈ ಥರ ಶೇವ್ ರೆಡಿ ಆಯಿತು. ಅದನ್ನು ಹಿಂದೆ ಮುಂದೆ ಎರಡು ಕಡೆಗೂ ಎಣ್ಣೆಯಲ್ಲಿ ನಾವು ಈ ಥರ ಬಾಡಿಸ್ಕೊಂಡು ತೆಗೆದ್ರೆ ನೋಡಿರಿ, ಈ ಥರ ಶೇವ್ ಮನೆಯಲ್ಲೇ ನಾವು ಆರಾಮಾಗಿ ಮಾಡಿಕೊಂಡು ಐದು ನಿಮಿಷದಲ್ಲೇ ಮಾಡ್ಕೊಂಡು ತಿನ್ಬೋದು. ಸೊ ಅದೇ ಥರನೇ ನೀವು ಅದೇ ಹಿಟ್ಟಲ್ಲೇ ನೀವು ಚಕ್ಲಿ ಒಳ್ಳ ಅದು ಒಳ್ಳಲ್ಲೇ ಬೇರೆ ಸಿಗುತ್ತೆ, ಇದು ಬಿಲ್ಲೆ ಈ ಥರ ಉದ್ದುದ್ದಕ್ಕಿರುತ್ತೆ, ಆ ಥರ ಬಿಲ್ಲೆ ನೋಡಿರಿ, ಈ ಥರ ಬಿಲ್ಲೆ ಹಾಕ್ಕೊಂಡು ನೀವು ಇದಕ್ಕೆ ಈ ಥರ ಘಾಟಿನೂ ಮಾಡ್ಕೋಬೋದು. ನೋಡಿರಿ, ಈ ಥರ ಘಾಟಿ ಮನೆಯಲ್ಲೇ ಸಿಗುತ್ತೆ, ಮ ಅಂಗಡಿಯಲ್ಲಿ ಸಿಗುತ್ತಲ್ಲ ಆ ಥರ ಘಾಟಿನ. ಶೇವನ್ನ ಇನ್ನೊಂದ್ಸಲ ಬಿಡ್ತಾಯಿದ್ದೀವಿ. ಅದಾದಮೇಲೆ ನಾವು ಘಾಟಿನೂ ಮಾಡಿ ಘಾಟಿನೂ ಬಿಡ್ತೀವಿ. ನೋಡಿರಿ ನೋಡಿರಿ ಯಾವ ಥರ ಶೇವ್ ಮನೇಲಿ ಚೆನ್ನಾಗಿ ರೆಡಿ ಆಯಿತು. ಇದನ್ನು ತೆಗಿತೀವಿ. ನೆಕ್ಸ್ಟು ನೀವು ನೋಡಿರಿ, ಈ ಥರ ಇದರಲ್ಲೇ ನಾವು ಹೇಗೆ ಘಾಟಿ ಬಿಡ್ತಾರೆ ನೋಡಿರಿ, ಈ ಥರ ಘಾಟಿನೂ ಪ್ಲೇಟಲ್ಲಿ ಹಾಕ್ಬಿಟ್ಟು ಈ ಥರ ಇದನ್ನು ಘಾಟಿನೂ ನಾವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿರಿ, ಈ ಥರ ಎಣ್ಣೆಯಲ್ಲಿ ಹಾಕಿದರೆ ಆಯಿತು, ಪಟಾಪಟ್ ಅಂತ ಶೇವು ಮತ್ತು ಘಾಟಿ ಮನೆಯಲ್ಲೇ ರೆಡಿ ಮಾಡಿದ್ವಿ. ಅದು ಚೆನ್ನಾಗಿ ಬೇಯಬೇಕು, ಎರಡು ಕಡೆಗೂ ಬೆಂದಿದೆ ಅಂತ ನೋಡಿಬಿಟ್ಟು. ಈಗ ಮಕ್ಕಳಿಗೆಲ್ಲ ಬೇಸಿಗೆ ರಜೆ ಅಲ್ಲ, ತುಂಬ ಮಕ್ಕಳು ಕೇಳೇ ಕೇಳ್ತಾರೆ ಶೇವು ಈ ಥರ ಎಲ್ಲ ಚಾಟ್ಸ್ ಏನಾರ ತಿನ್ನಬೇಕು ಅಂತ. ಸೊ ನೀವು ಮನೆಯಲ್ಲೇ ಮಾಡಿಕೊಂಡು ಈ ಮಳೆಗಾಲಕ್ಕೆ ತಿನ್ನೋಕ್ಕೆ ತುಂಬ ಸೂಪರಾಗಿ ತುಂಬ ಚೆನ್ನಾಗೇ ಇರುತ್ತೆ. ಸೊ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿರಿ ಶೇವು ಮತ್ತು ಘಾಟಿನ. ಅತಿ ಸುಲಭವಾಗಿ ಮನೆಯಲ್ಲೇ ನಾವು ಮನೆಯಲ್ಲೇ ಮಾಡ್ಬೋದು. ಇದು ಮಾಡೋದ್ರಿಂದ ನಮಗೆ ದುಡ್ಡು ಕೂಡ ಸೇವ್ ಆಗುತ್ತೆ. ಅಂಗಡಿ ನಾವೇ ಫ್ರೆಶ್ ಎಣ್ಣೆ ತೊಗೊಂಬಂದು ಫ್ರೆಶ್ ಇದ್ರಲ್ಲಿ ಮಾಡೋದ್ರಿಂದ ನಮಗೆ ಆರೋಗ್ಯನೂ ತುಂಬ ಉತ್ತಮವಾಗಿ ಇರುತ್ತೆ. ಅಂಗಡಿಯಲ್ಲಿ ಯಾವಾಗ ಮಾಡಿಟ್ಟಿರ್ತಾರೋ ಗೊತ್ತಿರಲ್ಲ, ಆದ ಕಾರಣ ನಾವು ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಆರೋಗ್ಯನೂ ಹಾಳಾಗಲ್ಲ. ಆಮೇಲೆ ಮನೆಯಲ್ಲೇ ನಮಗೆ ರೆಡಿ ತಿನಿಸು ಅನ್ನೋದು ರೆಡಿ ಇದ್ದಂಗೂ ಆಗುತ್ತೆ. ಸೊ ಈ ಥರ ಮನೆಯಲ್ಲೇ ಮಾಡಿಕೊಂಡು ತಿನ್ನಿರಿ. ನೋಡಿರಿ, ಈ ಥರ ಶೇವು ಮತ್ತು ಘಾಟಿ ಮಾಡಿರೋದು. ಘಾಟಿ ರೆಡಿ ಆಯಿತು. ಮುಂದೆ ನಿಮಗೆ ಚಕ್ಲಿ ಬೇಸನ್ ಉಂಡೆ ಎಲ್ಲ ಮಾಡೋದು ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಇದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ.